ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇವತ್ತು NarendraModi LokSabha ಯಲ್ಲಿ ಮಾಡಿದಂತಹ ಸ್ಪೀಚು ಬಹಳ ಚರ್ಚೆಗೆ ಕಾರಣ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಕಿಡಿ ಹೊತ್ತಿಸಿದೆ. ಪಟ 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 ಅಂತ ಹುಡುಕಿ ಆ ಪುಸ್ತಕದ ರಹಸ್ಯವನ್ನ ತೆರೆದು ಎಕ್ಸ್ಪರ್ಟ್ಸ್ ಎಲ್ಲ ಶೇರ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಪ್ಪಾ ಅದು congress ಮಹಾನಾಯಕನ ರಹಸ್ಯವನ್ನ ಬಿಚ್ಚಿಟ್ಟಿದ್ದು NarendraModi ಅವರು? ಯಾಕಾಗ ಆ ವಿಚಾರ ಬಂತು? ಯಾಕೆ congressನ ಎಂ ಪಿಗಳಿಗೆ ಹೋಮ್ವರ್ಕ್ ಕೊಟ್ಟರು ಇವತ್ತು Modi? ವೆರಿ ಇಂಟ್ರೆಸ್ಟಿಂಗ್ ವಿಷಯ ಇದು. ಮಹಾನಾಯಕನ ಪರ್ಸನಲ್ ವಿಚಾರಗಳು ಈ ಪುಸ್ತಕದಲ್ಲಿ ನಿಮಗೆ ಸಿಗ್ತವೆ. ದೇಶದಲ್ಲಿ ಅತ್ಯಂತ ಸಂದಿಗ್ಧ ಪರಿಸ್ಥಿತಿ ಇದ್ದಾಗ, ದೇಶ ಕಷ್ಟದಲ್ಲಿದ್ದಾಗ ಎಂಥೆಂಥ ಆಟಗಳನ್ನ ಆಡಿದ್ರು ಕೆಲವರು ಅಂತ ಹೇಳ್ತಾ Modi congressನ ಮಹಾನಾಯಕನ ಮಹಾ ರಹಸ್ಯವನ್ನ ಓದ್ಕೊಳ್ಳಿ ನೀವೇ ಅಂತ ಒಂದು ಹೋಮ್ ವರ್ಕ್ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಅದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಡೆ ಸಂಚಲನ ಸೃಷ್ಟಿ ಮಾಡಿದೆ. ಏನಿದೆ ಹಾಗಾದ್ರೆ ಆ ಪುಸ್ತಕದಲ್ಲಿ, ಅದೆಂಥ ರಹಸ್ಯ ನೋಡ್ತಾ ಹೋಗೋಣ. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Modi ಸಿಡ್ದೇಳುವಂತೆ ಮಾಡಿದ್ದು Rahul Gandhi ಅವರ ಆ ಒಂದು ಅಟ್ಯಾಕ್. NarendraModi ಆರ್ಥಿಕವಾಗಿ ದೇಶವನ್ನು ಅಭಿವೃದ್ಧಿ ಮಾಡಿದ್ರೆ ಪಾಪ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅಮೆರಿಕ ಡೊನಾಲ್ಡ್ ಟ್ರಂಪ್ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಮೂರ್ನಾಲ್ಕು ಸಲ ವಿದೇಶಾಂಗ ಸಚಿವರನ್ನ ಕಳಿಸಿ ಕಳಿಸಿ Modi ಗೆ ಇನ್ವಿಟೇಷನ್ ಕೊಡಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಹೋಗಿ ಕೇಳಿಕೊಂಡು ಬಂದಿದ್ದಾರೆ ಅಂತ ಅಟ್ಯಾಕ್ ಮಾಡಿದ್ರು. bjp ಮುಗಿಬಿತ್ತು. ಕಾಮನ್ ಸೆನ್ಸ್ ಇಲ್ವಾ, ಪ್ರಧಾನಿ ಅಂತ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಲ್ಲ, ವಿಶೇಷ ಪ್ರತಿನಿಧಿಗಳು ಅಟೆಂಡ್ ಮಾಡ್ತಾರೆ ಅಂತ ತಿರುಗೇಟ್ ಕೊಡ್ತು. ಆದ್ರೆ ಇವತ್ತು Modi ತಿರುಗೇಟ್ ಕೊಟ್ಟ ರೀತಿ, ನಮ್ಮ ವಿದೇಶಾಂಗ ನೀತಿಯನ್ನ ಟೀಕಿಸ್ತಾ ಇದ್ದೀರಿ, ಚೀನಾ ಬಂದು ಅತಿಕ್ರಮಣ ಮಾಡಿಕೊಂಡಿದೆ, ಪಾಕಿಸ್ತಾನ ಅದು ಇದು ಅಂತ ಎಲ್ಲ ವಿಚಾರಗಳನ್ನು ಸೇರಿಸಿ, ಅದರಲ್ಲೂ ವಿಶೇಷವಾಗಿ ಅಮೆರಿಕಾದ ಜೊತೆಗೆ Modi ವಿಷಯ ಏನು Rahul Gandhi ತೆಗೆದ್ರಲ್ಲ ಅದಕ್ಕೆ ತಿರುಗೇಟು ಕೊಟ್ಟಿದ್ದಾರೆ. ಅವ್ರು ಶುರು ಮಾಡಿದ ಹೆಂಗೆ, ಪಾಪ ಕೆಲವರೆಲ್ಲ ತಾವು ಪ್ರಬುದ್ಧರು ಅಂತ ಕರೆಸ್ಕೊಳ್ಳೋಕೆ ವಿದೇಶಾಂಗ ನೀತಿ ಬಗ್ಗೆ ಮಾತಾಡ್ತಿದ್ದಾರೆ, ಇಲ್ಲ ತಮ್ಮನ್ನ ಯಾರು ಸೀರಿಯಸ್ ಆಗೇ ತಗೊಳ್ಳಲ್ಲ ಅನ್ನೋ ಭಯವೋ ಏನೋ, ಆದ್ರೆ ಏನೇನೋ ಮಾತಾಡೋಕ್ ಹೋಗಿ ಎಡವಟ್ಟು ಮಾಡ್ಕೊಳ್ತಾರಲ್ಲ ಅಂತ ಬೇಸರ ವ್ಯಕ್ತಪಡಿಸ್ತಾನೆ ಕಾಲೆಳಿತಾ ಒಂದು ರಹಸ್ಯವನ್ನ ತೆಗೆದಿದ್ದಾರೆ. ವಿದೇಶಾಂಗ ನೀತಿ ಬಗ್ಗೆ ನಾನು ಹೇಳಬೇಕು, ಯಾರ ಕಾಲದಲ್ಲಿ ಏನಾಗಿತ್ತು ಅನ್ನೋದನ್ನ ನಾನು ಹೇಳಬೇಕು. ನೋಡಿ, ಭಾರತ ಬಹಳ ಕಷ್ಟದ ಪರಿಸ್ಥಿತಿಯನ್ನ, ಸವಾಲನ್ನ ಎದುರಿಸ್ತಾ ಇದ್ದ ಪರಿಸ್ಥಿತಿಯಲ್ಲಿ ಏನೇನು ಆಟ ಆಡಿದ್ರು, ಈ ಬುಕ್ ಹೋಗಿ ಓದಿ ಅಂತಾರೆ. ಯಾವ ಬುಕ್ ಇದು ಅಂತ ಕೇಳಿದ್ರೆ John F Kennedy Forgotten Crisis book ಅನ್ನ ಓದಿ, ಅದರಲ್ಲಿ ಎಲ್ಲ ಸಿಗತ್ ನಿಮಗೆ ಅಂತ ಒಂದು ಹೋಮ್ ವರ್ಕ್ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಎಲ್ಲ ಓದ್ಕೊಳ್ಳಿ ಅಂತ. ಅವರು ಸ್ಪೀಚ್ ಬರ್ತಾ ಇದ್ದಂಗೆ ಶುರು ಆಯ್ತು ನೋಡಿ. ಸೋಷಿಯಲ್ ಮೀಡಿಯಾದಲ್ಲಿ ಆ ಪುಸ್ತಕದ ರಹಸ್ಯಗಳನ್ನ ತೆರೆದು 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 ಶೇರ್ ಮಾಡ್ತಿದ್ದಾರೆ, ಒಂದೊಂದು ಅತಿ ಕುತೂಹಲದ ವಿಚಾರಗಳನ್ನ. ಈ ಹಿಂದಿನ ಸೆಷನ್ ಅಲ್ಲಿ ನೀವು ನೆನಪು ಮಾಡ್ಕೊಳ್ಬಹುದು, ಪ್ರಧಾನಮಂತ್ರಿ ಮ್ಯೂಸಿಯಂ ಇಂದ ಒಂದು ಲೆಟರ್ ಬಂದಿತ್ತು soniagandhi ಅವರಿಗೆ, ನೀವು ತಗೊಂಡು ಹೋದ Neharu ಅವರ ಪರ್ಸನಲ್ ಲೆಟರ್ಸ್ ಎಲ್ಲ ರಿಟರ್ನ್ ಮಾಡಿ ಐವತ್ತೊಂದು ರಟ್ಟನ ಬಾಕ್ಸ್ ಅನ್ನ ಎತ್ಕೊಂಡು ಹೋಗಿದ್ದಾರೆ soniagandhi ಅವರು. ಅದೆಲ್ಲ ಆ ಲೆಟರ್ಸ್ ಎಲ್ಲ ಆ, ಏನು ಸಂಗ್ರಹಾಲಯಕ್ಕೆ ವಾಪಸ್ ಬರಬೇಕು ಅನ್ನೋದನ್ನ ಕೇಳಿದ್ದಾರೆ. ಆ ಐವತ್ತೊಂದು ಬಾಕ್ಸ್ ಅಲ್ಲಿ ಏನಿದೆ, ಏನದು ಸೀಕ್ರೆಟ್ ಲೆಟರು, Modi ಇಂದ ಹಿಡಿದು ಎಲ್ಲರೂ ಕೂಡ ಆ ವಿಚಾರವನ್ನ ಪ್ರಶ್ನೆ ಮಾಡಿದ್ರು. Neharu ಅವರ ಕಾಲದಲ್ಲಿ ಏನದು ಪರ್ಸನಲ್ ಸೀಕ್ರೆಟು, Edwina Mountbatten ಮತ್ತು Neharu ಅವರ ಆತ್ಮೀಯತೆಯ ವಿಚಾರ ಎಲ್ಲ ಬಂದಿತ್ತು ಅವತ್ತು ಸೆಷನ್ ಅಲ್ಲಿ ಅಲ್ವಾ. ಈಗ ಅದನ್ನು ಮೀರಿದ ಕೆಲವು ಸೀಕ್ರೆಟ್ಸ್ ಅನ್ನ ಈ ಪುಸ್ತಕ ತೆರೆದಿಟ್ಟಿದೆ. ಕಾಂಟ್ರವರ್ಷಿಯಲ್, ಸಹಜವಾಗಿ ಆ ಅದನ್ನ ತಳ್ಳಿ ಹಾಕಬಹುದು ಅಥವಾ ಅದು ಸರಿ ಇಲ್ಲ ಅಂತ ಹೇಳಬಹುದು, ಟೀಕಿಸಬಹುದು, ಕಾಂಟ್ರವರ್ಷಿಯಲ್. ಆದ್ರೆ Modi ಇವತ್ತು ಆ ಬುಕ್ ವಿಚಾರ ತಗೊಂಡ್ರಲ್ಲ, ಅದು ಕುತೂಹಲ ಕಾರಣ ಆಗಿದೆ. ಏನಿತ್ತು ಆ ಬುಕ್ ಅಲ್ಲಿ ನೋಡಿ. ಸಾವಿರದ ಒಂಬೈನೂರ ಅರವತ್ತ ಎರಡರ ಸಮಯ, Neharu ಅವರು ಅಮೆರಿಕದಿಂದ ಫೈಟರ್ ಜೆಟ್ ಎಲ್ಲ ಕೇಳಿರ್ತಾರೆ. ಚೀನಾ ಸಿಡ್ದೆದ್ದಿರತ್ತೆ, ಭಾರತ ಚೀನಾದ ನಡುವೆ ದೊಡ್ಡ ಸಂಘರ್ಷದ ಪರಿಸ್ಥಿತಿ ಅವತ್ತು. ಅಮೆರಿಕದ ನೆರವನ್ನು ಬಯಸಿರ್ತಾರೆ ಕೆನಡಿ ಅವರ ಸಮಯದಲ್ಲಿ. ಅದು ಕೆನಡಿ ಅವರು ಅಧ್ಯಕ್ಷರಾಗಿದ್ದ ಸಮಯ ಅದು. ನೋಡಿ, ಸೋಷಿಯಲ್ ಮೀಡಿಯಾ ಏನೇನನ್ನ ತೆರೆದಿಟ್ಟಿದೆ ಅಂತ ಕೇಳಿದ್ರೆ, ಆ ಬುಕ್ಕಲ್ಲಿ ಏನೇನಿದೆ ಕಾಂಟ್ರವರ್ಷಿಯಲ್ ವಿಚಾರಗಳು, ಎಂತೆಂಥ ಆಟಗಳನ್ನಾಡಿದ್ರು ಅಂತ Modi ಹೇಳ್ತಾರೆ. ಅವ್ರು ಇನ್ನೇನು ಬಾಯ್ಬಿಟ್ಟು ಹೇಳಲ್ಲ, ಆ ಬುಕ್ಕಲ್ಲಿದೆ ಓದಿ ಅಂತಾರೆ, ಎಂತೆಂಥ ಆಟಗಳನ್ನಾಡಿದ್ರು ಅಂತ. Neharu ಅವರು ವಿದೇಶಾಂಗ ಇಲಾಖೆಯನ್ನು ನಿಭಾಯಿಸ್ತಿದ್ರು ಪ್ರಧಾನಿಯಾಗಿದ್ದಾಗ ಅನ್ನೋದು ನೆನಪಿದೆ. ಅಮೆರಿಕಕ್ಕೆ ತೆರಳಿರ್ತಾರೆ ಸಾವಿರದ ಒಂಬೈನೂರ ಅರವತ್ತ ಒಂದು ನವೆಂಬರ್ ಆರರಂದು. ಆಗ Pat Kennedy ಅಂದ್ರೆ ಅಲ್ಲಿನ ಅಮೆರಿಕದ ಅಧ್ಯಕ್ಷರ ಇಪ್ಪತ್ತೇಳು ವರ್ಷದ ಅತಿ ಸುಂದರ ಸಹೋದರಿಯ ಕಡೆಗೆ Neharu ಅವರು ಆಕರ್ಷಿತರಾಗಿದ್ರು ಅನ್ನುವಂಥ ಒಂದು ಕಾಂಟ್ರವರ್ಷಿಯಲ್ ವಿಚಾರ ಬರುತ್ತೆ. ದೇಶ ಸಂಕಷ್ಟದಲ್ಲಿದ್ದಾಗ ವಿದೇಶಾಂಗ ಇಲಾಖೆ ನಿಭಾಯಿಸ್ತಿದ್ದವ್ರು ಏನೇನು ಆಟ ಆಡಿದ್ರು ಅಮೆರಿಕಕ್ಕೆ ಹೋಗಿ ಅನ್ನುವ ವಿಚಾರ ಬರುತ್ತೆ ಇಲ್ಲಿ. ಏನು ನೇರವಾಗಿ Modi ಹೇಳಲ್ಲ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ಲೇಷಣೆ ಆಗ್ತಿರೋದು ಆ ಪುಸ್ತಕದಲ್ಲಿರುವ ಕಾಂಟ್ರವರ್ಷಿಯಲ್ ಪಾರ್ಟ್ ಅನ್ನ ಶೇರ್ ಮಾಡ್ತಿರೋದು ಹಿಂಗೆ. ಅದು ಸರಿನಾ ತಪ್ಪಾ ಮತ್ತೊಂದು ಮಗದೊಂದು ಅದು ಚರ್ಚೆಗೆ ಬಿಟ್ಟಿದ್ದು, ಅದರ ಸತ್ಯಾಸತ್ಯತೆ ವಿಮರ್ಶೆ ಮಾಡೋ ಹಂತಕ್ಕೆ ಹೋದ್ರೆ ಮಾಡ್ಕೊಳ್ಬಹುದು. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಆ ಪುಸ್ತಕದ ಕಾಂಟ್ರವರ್ಷಿಯಲ್ ವರ್ಷನ್ ತೆಗೆದಿಡ್ತಿದ್ದಾರೆ, ಶೇರ್ ಮಾಡ್ತಿದ್ದಾರೆ. ರಾಜಕಾರಣದ ಆಗು ಹೋಗುಗಳ ಬಗ್ಗೆ ನಮಗೆ ತುಂಬಾ ಕುತೂಹಲ ಇರುತ್ತೆ. ಆದ್ರೆ ಎಷ್ಟೋ ಸಲ ನಮ್ಮ ಪರ್ಸನಲ್ ಫಿನಾನ್ಷಿಯಲ್ ಸೆಕ್ಯೂರಿಟಿ ಪ್ಲಾನ್ ಬಗ್ಗೆ ಮರ್ತೇ ಬಿಟ್ಟಿರ್ತೀವಿ. ಈ ಮರೆವು ಬಹಳ ಆಘಾತಕಾರಿ ಆಗಬಹುದು. ನಾವು ಬ್ಯುಸಿ ಲೈಫಲ್ಲಿ ಇದೆಲ್ಲ ಯೋಚನೆ ಮಾಡೋಕೆ ಹೋಗಲ್ಲ. ಆದ್ರೆ ಅಕಸ್ಮಾತ್ ಯಾವ್ದಾದ್ರೂ ದೊಡ್ಡ ಕಾಯಿಲೆ ಆವರಿಸ್ಕೊಂಡ್ರೆ, ಆಕ್ಸಿಡೆಂಟ್ ಆದ್ರೆ, ಸಾವು ತೀರ್ ಹೋಗುವಂತ ಪರಿಸ್ಥಿತಿ ಬಂದ್ರೆ ಏನಾಗ್ಬೋದು ಕಥೆ? ಆಗಬಾರ್ದು ಯಾರಿಗೂ, ಆದ್ರೆ ಆಗ್ಬಿಟ್ರೆ ನಮ್ಮ ಮನೆ ಕಥೆ ಏನು? ಅದನ್ನ ಯೋಚಿಸ್ಲೇಬೇಕಲ್ವ? ಮಕ್ಕಳ ಎಜುಕೇಶನ್ನು, ಅವರನ್ನು ಗುರಿ ತಲುಪಿಸ್ಬೇಕು. ಅಕಸ್ಮಾತ್ ಲೋನ್ ಇದ್ರೆ ಮನೆ ಕಥೆ ಏನು ಅಂತ ಯೋಚನೆ ಮಾಡಬೇಕು, ಒಂದು ನೆಲೆ ಕಲ್ಪಿಸ್ಬೇಕಲ್ವ? ನಾವಿಲ್ಲದೆ ಇದ್ರೂ ನಮ್ಮ ಫ್ಯಾಮಿಲಿಯನ್ನ ಕಾಯೋದು ಇಂತಹ ಅನಿರೀಕ್ಷಿತ ಆಘಾತ ಆದಾಗ ನೆರವಿಗೆ ಬರೋದೇ term insurance. ಪ್ರತಿಯೊಬ್ಬರೂ ಮಾಡಿಸ್ಲೇಬೇಕಾದದ್ದು ಅಂದ್ರೂ ಕೂಡ ತಪ್ಪಿಲ್ಲ. ಅಂತಹ ಸಮಯದಲ್ಲಿ ಇಡೀ ಫ್ಯಾಮಿಲಿಗೆ ಸೆಕ್ಯೂರಿಟಿ ಪ್ಲಾನ್ ಆಗಿರುತ್ತೆ ಅದು. ಅದು ಕೂಡ ಕೇವಲ ತಿಂಗಳಿಗೆ ಆರುನೂರ ತೊಂಬತ್ತೈದು ರೂಪಾಯಿಂದ ಶುರುವಾಗುತ್ತೆ. ಎರಡು ಕೋಟಿ ತನಕನೂ ಕವರೇಜ್ ಸಿಗುವಂಥ ಪ್ಲಾನ್ಗಳಿವೆ. ಎಷ್ಟು ಬೇಗ ಮಾಡಿಸ್ತೀವೋ, ಎಷ್ಟು ಸಣ್ಣ ವಯಸ್ಸಲ್ಲಿ ಮಾಡಿಸ್ತೀವೋ ಅಷ್ಟು ಒಳ್ಳೇದು. ಯಾಕಂದ್ರೆ ವರ್ಷ ಜಾಸ್ತಿ ಆದಂಗೂ ಪ್ರೀಮಿಯಂ ಮೊತ್ತ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಸಣ್ಣ ವಯಸ್ಸಲ್ಲಿ ಮಾಡಿಸಿದಷ್ಟು ಒಳ್ಳೇದು. ಅದರಲ್ಲೂ ಆನ್ಲೈನಲ್ಲಿ ಬೈ ಮಾಡ್ತೀವಿ ಅಂದರೆ ಫಿಫ್ಟೀನ್ ಪರ್ಸೆಂಟ್ ತನಕ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇಷ್ಟು ದೊಡ್ಡ ಮೊತ್ತದ ಕವರೇಜ್ ಕೊಡುವಂಥ ಟರ್ಮ್ ಇನ್ಶೂರೆನ್ಸ್ಗೆ ಕೆಲವು ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರುತ್ತೆ. ಆದಾಯ, ಶಿಕ್ಷಣ ಇದೆಲ್ಲ ನೋಡಬೇಕಾಗತ್ತೆ. ನಿಮ್ದು ಒಳ್ಳೆ ಸ್ಟೇಬಲ್ ಆಗಿರುವಂಥ ಜಾಬ್ ಇದೆ, ಸಂಬಳ ಚೆನ್ನಾಗಿದೆ ಅಂದ್ರಂತೂ ಬೆಸ್ಟ್ ಆಪ್ಷನ್, ತಡ ಮಾಡಲೇಬೇಡಿ. ನಿಮಗೆ ಇಷ್ಟ ಆಗುವಂಥ ಆಯ್ಕೆಯನ್ನು ನೋಡ್ಕೊಳ್ಳಿ. ನೀವು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ನಾವು ಲಿಂಕ್ ಕೊಟ್ಟಿದ್ವಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ term insurance ಬಗ್ಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಇಂಥದ್ದೇ ಕಂಪನಿಗೆ ಹೋಗಿ ಅಂತ ನಾವು ಸಜೆಸ್ಟ್ ಮಾಡ್ತಿಲ್ಲ, ಆದರೆ term insurance ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಹೇಳ್ತಾ ಇದ್ದೀವಿ. ಭಾರತದ ಪ್ರತಿಷ್ಠಿತ ಐವತ್ತೊಂದು ಕಂಪನಿಗಳ ಆಯ್ಕೆ ನಿಮ್ಮ ಕಣ್ಮುಂದಿದೆ. ನೀವೇ ನಿಮ್ಗೆ ಬೇಕಾದದನ್ನು ಕಂಪೇರ್ ಮಾಡಿ, ಸ್ಟಡಿ ಮಾಡಿ ಆಯ್ಕೆ ಮಾಡ್ಕೊಳ್ಬಹುದು. ಆದರೆ ಆನ್ಲೈನ್ ನೀವು ಬೈ ಮಾಡೋದ್ರಿಂದ ಫಿಫ್ಟೀನ್ ಪರ್ಸೆಂಟ್ discount ಜೊತೆಗೆ ನಿಮ್ಗೆ ಏನೇನು ಸೇವೆ ಬೇಕೋ ಇದನ್ನು ಮಾಡಿಸೋದಕ್ಕೆ ಅದೆಲ್ಲವನ್ನು ಕೂಡ ಪ್ರೊವೈಡ್ ಮಾಡಲಾಗತ್ತೆ. ಇನ್ನು ಕ್ರಿಟಿಕಲ್ ಇಲ್ನೆಸ್ ಅಂದರೆ ಕ್ಯಾನ್ಸರ್ ಇರಬಹುದು, ಆಕ್ಸಿಡೆಂಟ್ ಇರಬಹುದು, ಬೇರೆ ಏನಾದರೂ ನೀವೆಲ್ಲ ಆಯ್ಕೆ ಏನು ಅಂತ ನೀವು ಮೊದಲೇ ಆಯ್ಕೆ ಮಾಡಿಕೊಂಡ್ರೆ ಅವಕಾಶ ಅದಕ್ಕೂ ಕೂಡ ಲಭ್ಯ ಇರುತ್ತೆ. ಎಬೋ ಏಯ್ಟಿ ಫೈವ್ ಇಯರ್ಸ್ ತನಕನೂ ಕೆಲವು ಪ್ಲ್ಯಾನ್ಗಳು ಲಭ್ಯ ಇದ್ದಾವೆ. ಸಣ್ಣ ವಯಸ್ಸಲ್ಲಿ ಮಾಡಿಸಿದಷ್ಟು ಒಳ್ಳೇದು, ಬಟ್ ಈ ವಯಸ್ಸಿನವ್ರಿಗೂ ಆಯ್ಕೆಗಳಲ್ಲಿ ಲಭ್ಯ ಇರೋದು. ಸೊ ತಡ ಮಾಡದೆ ನಿಮಗೆ ಬೆಸ್ಟ್ ಯಾವುದು ಅನ್ನೋದನ್ನು ನೀವೇ ಆಯ್ಕೆ ಮಾಡ್ಕೊಳ್ಳಿ, ಯೋಚನೆ ಮಾಡಿ. ದಿನಕ್ಕೆ ಹತ್ತು ಹದಿನೈದು ರೂಪಾಯಿ ಖರ್ಚು ಮಾಡೇ ಮಾಡ್ತೀವಿ. ಕಾಫಿ ಟೀಗೆ ಹಾಕೋ ದುಡ್ಡಲ್ಲಿ ತಿಂಗಳಿಗೆ ಆರುನೂರ ತೊಂಬತ್ತೈದು ರೂಪಾಯಿ ಅಂದರೆ ಕಾಫಿ ಟೀಗೆ ಹಾಕುವಂಥ ದುಡ್ಡಲ್ಲಿ ಇಡೀ ಫ್ಯಾಮಿಲಿಯ ಫಿನಾನ್ಷಿಯಲ್ ಸೆಕ್ಯೂರಿಟಿ ಪ್ಲ್ಯಾನನ್ನು ನೀವು ಮಾಡಬಹುದು. ಸೊ ಇದು ಪ್ರತಿಯೊಬ್ಬರಿಗೂ ಅನಿವಾರ್ಯ ಅಂದರೂ ತಪ್ಪಾಗೋದಿಲ್ಲ. ಅಷ್ಟೇ ಅಲ್ಲ, ಅದಾದ ಮೇಲೆ ಒಂದ್ಸಲ ಕೆನಡಿ ಮತ್ತು ಅವರ ಹೆಂಡತಿ ಭಾರತ ಪ್ರವಾಸಕ್ಕೆ ಬಂದಿರ್ತಾರೆ. ಕೆನಡಿ ಮತ್ತು ಲೇಡಿ ಜಾಕ್ವೆಲಿನ್ ಕೆನಡಿ ಸಾವಿರದ ಒಂಬೈನೂರ ಅರವತ್ತೆರಡರ ಮಾರ್ಚಲ್ಲಿ ಭಾರತ ಪ್ರವಾಸಕ್ಕೇನೋ ಬಂದಿರ್ತಾರೆ. ಆಗ ಪ್ರೆಸಿಡೆಂಟ್ ಜೊತೆಗೆ ಮಾತನಾಡೋದಕ್ಕಿಂತ ಪ್ರೆಸಿಡೆಂಟ್ ವೈಫ್ ಜೊತೆಗೆ Neharu ಹೆಚ್ಚಿಗೆ ಆಸಕ್ತಿಯನ್ನ ತೋರಿಸಿದ್ರು ಅನ್ನೋ ಕಾರಣಕ್ಕೆ ಸಿಕ್ಕಾಪಟ್ಟೆ ಬೇಸರ ಆಗಿತ್ತು ಅನ್ನೋ ರೀತಿನೂ ಚರ್ಚೆ ಆಗ್ತಿದೆ, ಆರೋಪಗಳು ಕೇಳಿ ಬರ್ತಾ ಇದ್ದಾವೆ, ಅಂಥದ್ದು ಒಂದು ವಿಶ್ಲೇಷಣೆ ಕೇಳಿ ಬರ್ತಾ ಇದೆ. ಹಾಗಾಗಿ ಇದು ವರ್ಸ್ಟ್ ಪ್ರವಾಸ, ನನ್ನ ಪ್ರವಾಸಗಳಲ್ಲೇ ವರ್ಸ್ಟ್ ಇದು ಅಂತ ಹೇಳ್ಕೊಂಡಿದ್ರಂತೆ ಅನ್ನುವ ಚರ್ಚೆಯೂ ಆಗ್ತಿದೆ. ಮತ್ತು Edwina Mountbatten ಬಗ್ಗೆ Neharu ಅವ್ರಿಗಿದ್ದಂಥ ವಿಶೇಷ ಕಾಳಜಿ, ಆ ಗೆಸ್ಟ್ ಹೌಸ್ ಸೀಕ್ರೆಟ್ಸು, ಈ ಥರದ್ದೆಲ್ಲ ಒಂದಿಷ್ಟು ವಿಚಾರಗಳಿದ್ದಾವೆ. ಹಾಗಾಗಿ Neharu ಅವ್ರ ಕಾಲದಲ್ಲಿ ವಿದೇಶಾಂಗ ಇಲಾಖೆ ಅಮೆರಿಕ ಜೊತೆಗೆ ಅಲ್ಲಿ ಬಹಳ ಕಾಂಪ್ಲಿಕೇಟೆಡ್ ಪರಿಸ್ಥಿತಿಯಲ್ಲಿ ಏನೇನು ನಡೆಸ್ಬೇಕಿತ್ತು, ಬಟ್ ಏನೇನು ನಡೆಸಲಾಗಿತ್ತು, ಅಸಲಿಗೆ ದೇಶದ ಬಗ್ಗೆ ಕಾಳಜಿ ಇರೋರು ಏನು ಮಾಡಬೇಕಿತ್ತು, ಏನು ಮಾಡಿದ್ರು ಅನ್ನೋ ರೀತಿಯಲ್ಲಿ Modi ಅಟ್ಯಾಕ್ ಮಾಡ್ದಂಗೆ ಕಂಡು ಬಂತು. ತಕ್ಷಣ ಹುಡುಕಿ ಹುಡುಕಿ ವಿಚಾರಗಳನ್ನ ಹೊರಗಿಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಪುಸ್ತಕದಲ್ಲಿ ಆ ಸಂದರ್ಭ ಚೀನಾ ಮತ್ತು ಭಾರತದ ಸಂಘರ್ಷದ ಸಮಯದಲ್ಲಿ ಓವರ್ ಆಗಿ ಡಿಪೆಂಡ್ ಆಗಿದ್ದು ಮತ್ತು ಭಾರತವನ್ನ ಎಲ್ಲ ರೀತಿಯಿಂದ ಪ್ರಿಪೇರ್ ಮಾಡದೇ ಇದ್ದಿದ್ದು ನಮ್ಗೆ ಯಾವ ರೀತಿ ಹಿನ್ನಡೆ ಆಯ್ತು ಅಂದ್ರೆ ಭಾರತಕ್ಕೆ ಯಾವ ರೀತಿ ಹಿನ್ನಡೆ ಆಯ್ತು ಅನ್ನೋ ವಿಚಾರವೂ ಇದೆ. ಚೀನಾ ಅತಿಕ್ರಮಣ ಮಾಡ್ಕೊಂಡ್ರು ಭಾರತ ಕಡಲೆಕಾಯಿ ತಿಂತಿದ್ಯಾ ಅಂತ Modi ವಿರುದ್ಧ ಮುಗಿ ಬೀಳ್ತಿರೋ ಹೊತ್ತಲ್ಲಿ ಇದು ಒಂದು ಆನ್ಸರು. ಮತ್ತು ವಿದೇಶಾಂಗ ಇಲಾಖೆ ಎಂತೆಂಥಕ್ಕೆಲ್ಲ ಯೂಸ್ ಆಗ್ತಿತ್ತು ಅನ್ನೋ ರೀತಿಯಲ್ಲಿ Modi ಕಾಲೆಳೆದಿದ್ದಾರೆ. ಏನನ್ನೂ ಮಾತನಾಡದೆ ಆ ಪುಸ್ತಕ ಓದಿ ಅಂತ ಹೋಮ್ ವರ್ಕ್ ಕೊಡುವ ಮೂಲಕ. ಸೊ ಇವತ್ತು ಬಹಳ ರೋಚಕವಾದ ದಾಳಿ ಅಂತಾನೆ ವಿಶ್ಲೇಷಿಸಲ್ಪಡ್ತಾ ಇದೆ. NarendraModi ಗಾಂಧಿ ಫ್ಯಾಮಿಲಿಯನ್ನೇ ಟಾರ್ಗೆಟ್ ಮಾಡಿ ಹಲವು ಬಾಣಗಳನ್ನು ಬಿಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಬಗ್ಗೆ ಮಾತಾಡ್ತೀರಾ? ಪಾಪ ಎಸ್ ಸಿ ಎಸ್ ಟಿ ಮನೆಯಿಂದ ಯಾರ್ದಾದ್ರೂ ಮನೆಯಿಂದ ಒಂದೇ ಒಂದು ಎಕ್ಸಾಂಪಲ್ ಕೊಡಿ. ಮೂರ್ ಮೂರ್ ಜನ ಎಂ ಪಿಗಳು ಬಂದಿದ್ದಾರಾ? ಅಷ್ಟು ಉದ್ಧಾರ ಮಾಡಿದ್ದಾರಾ ಹಿಂದಿನವರು? ಅದರ ಅರ್ಥ ಏನು? ಮೂರ್ ಮೂರ್ ಜನ ಎಂ ಪಿಗಳು ಒಂದೇ ಫ್ಯಾಮಿಲಿಯಿಂದ ಇರೋದು ಯಾರು? Rahul Gandhi, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ. ಈ ರೀತಿ ಇಂಡೈರೆಕ್ಟ್ ಆಗಿ ಬಹಳ ಚೂಪಾದ ಬಾಣಗಳನ್ನ ಬಿಟ್ಟಿದ್ದಾರೆ ಇವತ್ತು. ರಾಷ್ಟ್ರಪತಿಗಳನ್ನ ಹೀಯಾಳಿಸಿರೋ ವಿಚಾರದಿಂದ ಹಿಡಿದು ವಿದೇಶಾಂಗ ನೀತಿಯ ತನಕ, ಡೆಲ್ಲಿ ಸಿಎಂ ತನಕ ಯಾವುದನ್ನೂ ಬಿಡದಂತೆ ವಾಕ್ಪ್ರಹಾರವನ್ನು ನಡೆಸಿದ್ದು ಕುತೂಹಲಕ್ಕೆ ಕಾರಣ ಆಗಿದೆ. ಚರ್ಚೆಗೆ ಒಂದು ವೇದಿಕೆ ಸೃಷ್ಟಿಯಾದಂತಾಗಿದೆ. ವೀಕ್ಷಕರೇ, ಈಗಾಗಲೇ ನಾನು ಹೇಳಿದ ಹಾಗೆ term insurance ಬಗ್ಗೆ ನೀವು ಮತ್ತಷ್ಟು ಮಾಹಿತಿ ಪಡ್ಕೊಳ್ಬೇಕಂದ್ರೆ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವಂಥ ಲಿಂಕ್ ಅನ್ನು ಕ್ಲಿಕ್ ಮಾಡಿ. ನಿಮ್ಮ ಫ್ಯಾಮಿಲಿಯವರ ಸೆಕ್ಯೂರಿಟಿಗಾಗಿ ಇದು ಬಹಳ ಬಹಳ ಮಹತ್ವದ್ದಾಗತ್ತೆ. ಪ್ರತಿಯೊಬ್ಬರಿಗೂ term insurance ಮಹತ್ವ ಗೊತ್ತಿರಲೇಬೇಕು. ಅದರಲ್ಲೂ ನೀವು ಆನ್ಲೈನಲ್ಲಿ ಬೈ ಮಾಡ್ತೀರಾ ಅಂದರೆ ಫಿಫ್ಟೀನ್ ಪರ್ಸೆಂಟ್ ತನಕ ಡಿಸ್ಕೌಂಟ್ ಸಿಗತ್ತೆ. ಕೇವಲ ತಿಂಗಳಿಗೆ ಆರುನೂರ ತೊಂಬತ್ತೈದು ರೂಪಾಯಿಂದ ಶುರುವಾಗಿ ಎರಡು ಕೋಟಿ ಕವರೇಜ್ ತನಕನೂ ಕೂಡ ಲಭ್ಯ ಇರುತ್ತೆ. ಎಂಬತ್ತೈದು ವರ್ಷ ಮೇಲ್ಪಟ್ಟವ್ರಿಗೂ ಕೂಡ ಕೆಲವು ಆಯ್ಕೆಗಳಿವೆ. ಎಷ್ಟು ಬೇಗ ಮಾಡಿಸ್ತೀರೋ, ಎಷ್ಟು ಸಣ್ಣ ವಯಸ್ಸಲ್ಲಿ ಮಾಡಿಸ್ತೀರೋ ಅಷ್ಟು ಒಳ್ಳೆಯದು. Thank you.